वो सम्या का भुजा जिसके हिफाजत हवा करे, इंसान मर के हिफाजत तो खुदा करे ಅಂದ್ರು.
ಹೌದಾ? ये कर्नाटक है बाबा, कन्नड़ में बोलो.
ಈ ಮಾತಿನ ತಾತ್ಪರ್ಯ ನಿನಗೆ ಗೊತ್ತಾಗ್ಲಿಲ್ಲ.
मुझे मालूम नहीं.
ಹೌದಲ್ಲ? ಈ ಮಾತಿನ ತಾತ್ಪರ್ಯ ಎಷ್ಟಾದ?
हाँ. ಎಷ್ಟದ?
ಆ ಬೀರಲಿಂಗೇಶ್ವರ ಗುಡಿ ಒಳಗೆ ಗರ್ಭಗುಡಿ ಅದ. ಗರ್ಭಗುಡಿ ಮುಂದ ಗರ್ಭಗುಡಿ ಒಳಗ ನಂದಾ ದೀಪ ಉರಿತದ.
ಉರಿಲಾಕತ್ತು ದೀಪ.
ಗುರುವಿನ ಮುಂದೆ ನಂದಾ ದೀಪ ಉರಿತದ.
ಹೌದಾ?
ಗರ್ಭಗುಡಿ ಆಶ್ರಯ ಇರುತ್ತನ.
ಅದಕ್ಕ
ಗಾಳಿ ಭಯ ಇರಂಗಿಲ್ಲ.
ನಂದ ದೀಪಕ್ಕ.
ನಂದಾ ದೀಪಕ್ಕ.
ಹೌದಾ?
ಹಂಗ ಭಗವಂತನ ಸೇವಾ ಮಾಡ್ಬೇಕಂದ್ರ ಯಾರ್ದು ಯಾರಿಗೆ ಭಯ ಇಲ್ಲ, ಗುರುನಾಥನ ಆಶೀರ್ವಾದ ಇದ್ದಿದ್ದ ಕರೆ ಆದ್ರ.
ಹಾ. ಗುರುನಾಥನ ಆಶೀರ್ವಾದ ಇದ್ದಿದೆ ಕರೆ ಅಂದ್ರೆ ಇಂಥವ್ರು ಒಂದಲ್ಲ 100 ಮಂದಿ ಮಾಸ್ತರ್ಗಳು ಇದ್ರು ಭಯ ಬರಂಗಿಲ್ಲ ನಮಗ.
ಹಾ.
ಹಾ.
ಅದಕ್ಕ ಹೋದ ಪಳದೊಳಗ ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು ಏನಿಲ್ಲ.
ಹೌದು. ಏನಾಯ್ತು? ಏನ್ ಮಾತಾಡಿದ್ರು ಏನಿಲ್ಲ, ಏನು ದಂಡಿಗೆ ಹಚ್ಚಿದ್ರು?
ಈ ಕೂತ ದೈವಕ್ಕೆಲ್ಲ ಗೊತ್ತದ.
ಗೊತ್ತದ.
ಅದಕ್ಕೊಂದು ಮಾತು ಹೇಳುದಲ್ಲ ಇಲ್ಲಿ.
ಏನ್ ಹೇಳ್ದಪ್ಪ?
ಮನುಷ್ಯಾಗ ಆಸೆ ಅನ್ನುವಂಥದ್ದು ಇರ್ಬೇಕಾರೆ.
ಆಸೆ ಇರ್ಬೇಕು, ಮಕ್ಕಳ ಆಸೆ ಇರ್ಬೇಕಾರೆ.
ಆಸೆ ಅನ್ನುವಂಥದ್ದು ಇರಬೇಕು, ದುರಾಸೆ ಅನ್ನುವಂಥದ್ದು ಇರಬಾರ್ದು.
ಹಾ. ಸರ್, ಆಸೆ ಅಂದ್ರೆ ಹೆಂಗ, ದುರಾಸೆ ಅಂದ್ರೆ ಹೆಂಗ?
ಆಸೆ ಅಂದ್ರೆ ಹೆಂಗ, ದುರಾಸೆ ಅಂದ್ರೆ ಹೆಂಗ?
ಅದು ಹೆಂಗ?
ಅದಕ್ಕ ಇದನ್ನ ಮಾತಿನ ತಪ್ಪ ಹಿಂಗದ.
ಹಾ. ಹೆಂಗಂದ್ರಿ?
ನವಲಗುಂದ ನಾಗಲಿಂಗ ಸ್ವಾಮಿಗಳು ಅಂತೇಳಿ ಜಗತ್ತದೊಳಗ ಆಗಿ ಹೋದ್ರು.
ಆಗ ಹೋದ್ರಲ್ಲ.
ಹೌದಲ್ಲ?
ಹೌದು.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಒಬ್ಬಕ್ಕಿ ಬಡವ ಹೆಣ್ಣು ಮಗಳ ಮನೆ ಮುಂದೆ ಹೋಗಿ ಭೌತಿ ಭಿಕ್ಷಾಂದೆ ಅಂದ್ರು.
ಹಾ. ಭೌತಿ ಭಿಕ್ಷೆ ಅಂತ ಭಿಕ್ಷೆ ಬೇಡಿದ್ರು.
ಭೌತಿ ಭಿಕ್ಷಾಂದೆ ಅಂದ್ರು. ಬಡವಿ ಹೆಣ್ಣು ಮಗಳು ಏನಂತಾರ?
ಏನಂದ್ರು?
ಯಪ್ಪ, ನನಗ ಊಟಕ್ಕ ಅನ್ನಿಲ್ಲ, ನಿನಗೆಲ್ಲಿದ್ ನೀಡಲಿ, ಮುಂದಿನ ಮನೆಗೆ ಹೋಗಂದ್ರು.
ಹಾ. ಹೌದು. ಹೋಗಂದ್ರು.
ಅಂದ ಕಾಲಕ್ಕ ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೇಳ್ತಾರ, ಯವ್ವ, ನಿನ್ನ ಮನೆ ಒಳಗೆ ಏನಾಯ್ತಿಲ್ಲ?
ಹಾ. ಏನ್ ಹೇಳಿದ್ರು? ಏನಿದ್ರು ನೀನು?
ನೀಡು, ಅದನ್ನ ಸ್ವೀಕಾರ ಮಾಡಿ ಹೋಗ್ತೀನಂದ.
ಹೌದು.
ಅಂದ ಕಾಲಕ್ಕೆ ಬಡಿ ಹೆಣ್ಮಗಳು ರೊಟ್ಟಿ ಮಾಡಿರ್ತಕ್ಕಂಥ ಕಲ್ಲ,
ಹಾ. ರೊಟ್ಟಿ ಮಾಡಿದ ಕಲ್ಲ,
ಕಲ್ಲನ್ನ ತಂದು ಎತ್ತಿ ಕೊಟ್ಟು.
ಹೌದು.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಅದನ್ನ ಎತ್ತಿ ಹಿಡಿದು ಚರಾಚರ ನೆಕ್ಕಿದ್ರು.
ಹೌದಾ?
ನೆಕ್ಕಿ ಆ ಬಡವಿ ಹೆಣ್ಮಗಳ ಕೈ ಕೊಟ್ರು.
ಹಾ.
ಕೊಟ್ಟ ಕಾಲಕ್ಕೆ ಬಡವಿ ಹೆಣ್ಮಗಳು ಯಾವ ಜಾಗದಿಂದ ತಗೊಂಡ್ಬಂದಳು ಹೋಗಿ ಆ ಜಾಗ ಕುಡಿದ್ರಾಗ ಬಂಗಾರ ಕಲ್ಲಾಯ್ತದು.
ಹಾ. ನೆಕ್ಕಿರ್ತಕ್ಕಂಥ ಕಲ್ಲ ಬಂಗಾರ ಕಲ್ಲಾಯ್ತು.
ಬಂಗಾರ ಕಲ್ಲಾಯ್ತು.
ಹಾ.
ಅವಾಗ ಬಡವಿ ಗಂಗಮ್ಮನಕ್ಕೆ ಬಡವಿ ಹೆಣ್ಮಗಳು ಏನ್ ಮಾಡಿದ್ರು?
ಹಾ.
ಆ ಊರಿಗೆ ಅಗರ್ಭ ಶ್ರೀಮಂತಳಾದ್ರು.
ಬಂಗಾರ ಕಲ್ಲ ಮಾರಿ ಶ್ರೀಮಂತಳಾದ್ರು.
ಹೌದಲ್ಲ?
ಹೌದು.
ಅದೇ ಮುಂದೆ ಒಂದ್ 8-9 ತಿಂಗಳು ಬಂದು ಮತ್ತೆ ನವಲಗುಂದ ನಾಗಲಿಂಗ ಸ್ವಾಮಿಗಳು ಅದೇ ಶ್ರೀಮಂತರ ಹೆಣ್ಣು ಮಗಳ ಮನೆ ಮುಂದೆ ಬಂದ ಭವತಿ ಭಿಕ್ಷಾಂದಿ ಅಂದ.
ಹಾ. ಭೌತಿ ಭಿಕ್ಷೆ ಅಂದೆ ಅಂದ.
ಅಂದ ಕಾಲಕ್ಕೆ ಹೆಣ್ಮಗಳು ಆಸೆ ನಿತ್ತಲ, ದುರಾಸೆಗೆ ಗಂಟು ಬಿದ್ದಳು.
ಹಾ. ಆಸೆ. ಏನಂತ?
ಮೊನ್ನೆ ಸಣ್ಣ ಕಲ್ಲು ಕೊಟ್ಟಿದ್ದೆ.
ನೆಕ್ಕಿದ ಕೂಡಲೇ ಬಂಗಾರ ಆಯ್ತು.
ನೆಕ್ಕಿದ ಕೂಡಲೇ ಬಂಗಾರ ಕಲ್ಲಾಯ್ತು.
ಹಾ.
ಇವತ್ತು ದೊಡ್ಡ ಕಲ್ಲು ಕೊಡಬೇಕು
ಕೊಡ್ಬೇಕಂತ ತಿಳ್ಕೊಂಡು.
ತಿಳ್ಕೊಂಡು ಖಾರ ಕುಟ್ಟುವಂತ ಅರಿವು ಕಲ್ಲ ದೊಡ್ಡ ಕಲ್ಲು ತಿನಿಕ್ಯಾರು ಕೊಟ್ಟ ತಂದು ಎತ್ತಿ ಕೊಟ್ಟು.
ಹಾ. ಹಾ. ಹಾ.
ಎತ್ತಿ ಕೊಟ್ಟಾಗ ನವಲಗುಂದ ನಾಗಲಿಂಗ ಸ್ವಾಮಿಗಳು ಕೈಯಾಗಿ ಹಿಡಿದ ಚರ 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 ನೆಕ್ಕಿ ಕೊಟ್ರು.
ಹಾ. ಹಾ.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೊಟ್ಟಿ ಉರಿಯಾಕತ್ತು, ಹೊಟ್ಟಿ.
ಹೊಟ್ಟೆ ಉರಿಲಾಕತ್ತು.
ಹೊಟ್ಟಿ ಉರಿಯಾಕತ್ತು. ಅವಾಗ ಹೆಣ್ಮಗಳಿಗೆ ಅಂತ ನವಲಗುಂದ ನಾಗಲಿಂಗ ಸ್ವಾಮಿಗಳು ಯಾವ ತಾಯಿ, ಕೊಟ್ಟಿರ್ತಕ್ಕಂತ ಕಾರದ ಕಲ್ಲ ನೆಕ್ಕಿ ನನ್ನ ಹೊಟ್ಟೆ ಉರಿತು ನೋಡು.
ಏನಂತಾರ? ಹಾ. ಹೊಟ್ಟೆ ಉರ್ದಂಗ್ ನೋಡು.
ಬರುವ ವರ್ಷ ಅನ್ನೋದ್ರಾಗ ನಿನ್ನ ಮನೆ ಉರುಕೋತ ಹೋಗ್ಲಿ ಅಂತೇಳಿ ಶಾಪ ಕೊಟ್ಟು.
ಮತ್ತ?
ಯಾಕಂತೇಳಿ ಆಸೆ ಅನ್ನುವಂಥದ್ದು ಅದೇನು ಬಂಗಾರ ಕಲ್ಲು ಕೊಟ್ಟಿದ್ರು ನೋಡು.
ಹಾ. ಅವಾಗ ಆಸೆ ಹುಡ್ತು.
ಆವಾಗ ಆಸೆ ದುರಾಸೆನ ನಿನ್ನ ಮನೆ ಹೊರಕೋತ ಹೋಗದತ್ತೆ ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೇಳಿದಲ್ಲ.
ಹಾ. ಮತ್ತೆ ಅಲ್ಲಿಗೆ ಬಂದ್ರು.
ಅಲ್ಲಿಗೆ ಬಂದು ಹಂಗಾಕದ.
ಹಾ.
ಅದಕ್ಕಿರ್ಲಿ.
ಇರ್ಲಿ.
ಆ ಸರ್ಜೋಡಿ ಕಲಾವಂತರು ಅವರೊಂದು ಪ್ರಶ್ನೆ ನಮಗ ಕೇಳಿದ್ರು, ನಾವೊಂದು ಪ್ರಶ್ನೆ ಅವ್ರಿಗೆ ಕೇಳಿದೆವು.
ಏನಂತ? ಅವ್ರಿಗೆ ಕೇಳಿದ ಏನಂತ ಪ್ಯಾಂಟಿನ ಗಡಿ.
ಅದಕ್ಕ ಆ ಸರ್ಜೋಡಿ ಕಲಾವಂತರು ನಮಗೇನು ಕೇಳಿದ್ರಪ್ಪ ಅಂದ್ರ, ಅಮೋಘ ಸಿದ್ಧ ಒಂದು ಹೊಳಿ ದಾಟ್ಯಾನ.
ಹಾ. ಏನ್ ಕೇಳಿದ್ರು? ಹಾ. ದಾಟ್ಯಾನ.
ಹೌದಲ್ಲ?
ಅಲ್ಲಿ ಒಂದು ಗುಡಿ ಕಟ್ಟ್ಯಾರ.
ಅವನ ಗುಡಿ ಕಟ್ಟ್ಯಾರ.
ಅದಕ್ಕ ಮೊದಲು ಅಲ್ಲಿ ಒಂದು ಸಿದ್ಧನ ಗುಡಿ ಇತ್ತು.
ಸಿದ್ಧನ ಗುಡಿ ಇತ್ತು.
ಹಾ.
ಯಾವ ಊರ, ಯಾವ ಜಿಲ್ಲೆ, ಯಾವ ತಾಲೂಕ ಅಂತೇಳಿ ಸರ್ಜೋಡಿ ಕಲಾವಂತರು ಕೇಳಿದ್ರು.
ಅಂತ ಕೇಳಿದ್ರು. ಹಾ.
ನಾವು ಹೋದ ಪಡೆದ ಉತ್ತರ ಹೇಳಿದ್ದೆ.
ಸೊಲ್ಲಾಪುರ ಜಿಲ್ಲಾ ಮಂಗಳವಾರ ತಾಲೂಕು ಸಿದ್ದಾಪುರ ಗ್ರಾಮ ತಿಳಿದೆವು.
ಉತ್ತರ ಅಲ್ಲಿ ಹೋಗಿ ನೋಡ್ತೀನಿ ಅಂದ್ರೆ ಸಿಗ್ತದ ಅಂತ ಹೇಳಿದೆ ನಾನು.
ಹಾ.
ಅವ್ರೇನಂತಾರ ಸರ್ಜೋಡಿ ಕಲಾವಂತರು?
ಮತ್ತಿಲ್ಲಿ ಹಾಡಿಕೆ ಬಂದ್ ಮಾಡಿ ಹೋಗೋದಾರ ಅವ್ರು.
ಒಟ್ಟ ಹಾಡ್ಕಿ ಬಂದಾಗ್ಬೇಕು, ಅಲ್ಲಿ ಹೋಗುದಂತ ಹೇಳ್ತಾರ ಅವ್ರು.
5 ಗಂಟೆಯಿಂದ ಹೇಳಿಕೆ ನಡೀತಾ ಇಲ್ಲಿ ಹೇಳಿಕೆ ಮಾಡೋದು ಬಿಟ್ಟು ಅಲ್ಲೇ ಹೋಗ್ಯದ ಆ ಹುಚ್ಚಿ. ಅಲ್ಲ, ವರ್ಷ ಒಂದಿನ ಆರ್ಸ ದೀಪಾವಳಿ ಮಾಯಿಂಗ್ರಾಯನ ಮುಂಡಾಸ್ ನೋಡ್ಬೇಕಂತ ನಾವು ಬಡದಾಡ್ಕತ್ತೀವಿ, ನೀ ಅಲ್ಲಿ ಸಿದ್ದಾಪುರಕ್ಕೆ ಹೋಗ್ಬೇಕತ್ತಿ.
ಅದಕ್ಕ ಒಂದು ಮಾತಾಡಿ ಇರ್ಲಿ ಮಲ್ಲ, ಅವ್ರು ಮಾತಾಡೋದು ಕರೆಕ್ಟ್ ಅದ.
ಹಾ.
ಖರ್ಚು ಅಂದ ಹೋಗುದಿಲ್ಲ.
ಅಲ್ಲ, ಮಾಳಿಂಗರಾಯನ ಮುಂಡಾಸ್ಕಿಂತ ಅದ ಹೆಚ್ಚಿಗೆ ಐತಿ ಇವನಿಗೆ ಮಾತಾಗ.
ಹೌದು.
ಇವನು ಹಿಡಿದು ಪ್ಯಾಂಟ್ ಹರ್ಲಿ ತಿನ್ನ.
ಅದಕ್ಕ ವಿಷಯ ಹೆಂಗೈತೆ ಅಂದ್ರೆ ಬುಕ್ದೊಳಗೆ ಹೇಳ್ಬೇಕಂತಾರ ಅವರು.
ಹಾ. ಹೌದಾ?
ನಾ ಏನೇನಿ ಹಿರಿಯರ ಹೇಳಿಕೆ ಪ್ರಕಾರ ಹೋಗಿ ನೋಡ್ತೀನಿ ಅಂದ್ರೆ ಬೀರದೇವ್ರ ಗುಡಿನೂ ಅದ, ಅಮೋಘ ಸಿದ್ದನ ಗುಡಿನೂ ಅದ ಅತ್ತೆ ಹೇಳಿದ್ದೆ ನಾನು.
ಬರೇ ಬುಕ್ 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 ಅಂತ ಸಾಯ್ತದದು. ಬರೇ ಬುಕ್ ಅಂತಾನ.
ಅದಕ್ಕ ಬುಕ್ದಾಗ ಒಂದು ಬ್ಯಾರೆ ಅದ ಉತ್ತರ.
ಹಾ. ಏನು?
ಹೆಂಗದಂದ್ರ,
ಹೆಂಗಂದ್ರಿ? ಬುಕ್ನಾಗ ಕೊಟ್ಟು ಬಿಡು, ಬಾಳ ಬುಕ್ ಅಂತಾನವ.
ಅದಕ್ಕ ಸರ್ಜೋಡಿ ಕಲಾವಂತರ ಮೇಲೆ ಇರ್ಬೋದು ಇದು ಬುಕ್ಕ.
ಹಾ. ಹಾ.
ಹೆಂಗೈತೆ ಅಂದ್ರೆ ಇದ್ರ ಪ್ರಶ್ನೆ ಕೂತ್ರ ಬುಕ್ದೊಳಗ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ.
ಹೆಂಗಂದ್ರಿ? ಹಾ.
ಯಾವ ಊರ?
ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ.
ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ, ಊರು ಸಿರುಗುಪ್ಪಿ.
ಸಿರುಗುಪ್ಪಿ.
ನನ್ನಪ್ಪ ಇವಾಗಿನ ಅಮೋಘ ಸಿದ್ಧ ಯಾವ ನದಿ ದಾಟ್ಯಾನಂದ್ರೆ ಘಟಪ್ರಭಾ ನದಿ ದಂಡಿ.
ಹಾ. ಹಾ. ದಾಟ್ಯಾನ.
ಯಾವುದು?
ಘಟಪ್ರಭಾ ನದಿ ದಂಡಿ ದಾಟಿ ಸಿರುಗುಂಪಿ ಒಳಗೆ ವಾಸ ಮಾಡ್ಯಾನ.
ಹಾ.
ಇವತ್ತಾದ್ರೂ ಹೋಗಿ ನೋಡ್ತಾನಂದ್ರೆ ಅಲ್ಲಿ ಕೂಡ ಅಮೋಘ ಸಿದ್ಧನ ಗುಡಿ ಅದ.
ಅಮೋಘ ದೊಡ್ಡ ಮಠನೇ ಕಟ್ಟ್ಯಾರ.
ದೊಡ್ಡ ಮಠನ ಕಟ್ಟ್ಯಾರ.
ಹಾ.
ಅವನ ಮಗ್ಲ ಗುಡಿಗಳು ಅದಾವ ಅಲ್ಲಿ.
ಅದಾವ್.
ಯಾವುದು ಊರ ಹನುಮಪ್ಪನ ಗುಡಿ ಅದ.
ಹೌದು.
ಊರ ಮಲ್ಲಯ್ಯನ ಗುಡಿ ಅದ. ದಿನಂಪ್ರತಿ ದಾಸೋಹ ನಡೀತದ.
ನಡೀತದ.
ಇದು ಯಾವ ಬುಕ್ ಅಂದ್ರ ಹಾಲು ಮತದ ಸಿರುಗುಂಪಿ ಸಿರಿ.
ಯಾವುದು? ಸಿರುಗುಂಪಿ ಸಿರಿ.
ಹಾ, ಬುಕ್ಕದೊಳಗಂದ್ರ ಮಾಸ್ತರ್ ಹೆಂಗಾದಿದ್ರ ಉತ್ತರ?
ಬುಕ್ಕ ಬುಕ್ಕ ಅಂತ ಬಾಸ ಐತೀನಿ, ಬುಕ್ಕನೇ ಕೊಟ್ಟಿವಿ ನೋಡಿ ನಿನಗ.
ಅದಕ್ಕ ಯಾಕೆ ಬುಕ್ಕ ಕೊಡಬೇಕು, ಯಾಕೆ ಕೊಡಬಾರದು?
ಹಾ. ಯಾಕೆ ಕೊಡಬಾರ್ದು?
ಯಾಕೆ ಕೊಡಬೇಕು, ಯಾಕೆ ಕೊಡಬಾರ್ದು ಅಂದ್ರ
ಬಬಲಾದಿ ಸದಾಶಿವ ಮುತ್ಯ ಹೇಳ್ಯಾನ.
ಒಂದು ಮಾತು ಹೇಳ್ಯಾನ.
ಪುರಾಣ ಪುಂಡ್ರಗೋಷ್ಠಿ, ಶಾಸ್ತ್ರ ಶರಣರ ಗೋಷ್ಠಿ, ಕಣ್ಣ ತೇರು ಮಿಂಡ್ರಿ ಮಕ್ಕಳು ಅಂದಾರ ಅವರು.
ಅದಕ್ಕ ಬಬಲಾದಿ ಸದಾಶಿವ ಹಿಂಗ ಹೇಳ್ಯಾನ.
ಹಾ.
ಮುಂಡಿಗೆ ಒಳಗೆ ಹೇಳಿದಂತ ಮಾತಲ್ಲ, ನಾನು ನೀನು ಹೇಳಿದಂತ ಮಾತಲ್ಲ ಇದು.
ಬರೀ ಮತ್ತೊಂದು ಮಾತಂದ್ರೆ ಏನಂದ, ಇಲ್ಲಿ ಮುಗಿಸಿದ ರೊಕ್ಕ ಇಲ್ಲೇ ಬಿಡ್ತಾನಂತ. ಮೊನ್ನೆ ಹಿಂಗೆ ಮಾಡಿ ಅಲ್ಲಿ ರೊಕ್ಕ ಅಲ್ಲೇ ಬಿಟ್ಟು ಈಗೇನ್ ಹೋಗ್ಯಾನ ಮಾತಾಡ್ಲಕ್ ಮ್ಯಾಲ ಹೋಗಿ ಅವ್ರ ಪಗಾರ ಕೊಟ್ಟಿದ್ದು ದಾರು ಕುಡ್ದು ಅಲ್ಲೇ ಕಳೆದು ಹೋಗ್ಯಾನ.
ಹಾ. ಹಾ.
ಮನಿಗ್ ಹೋಗ್ಯಾನ, ನಮ್ಮ ಮೊಯ್ನಿ ಮೊಳಕಾಲ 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 ಹೊಡೆದ ಬೆಲ್ಲುಡ್ಗಿಲಿ. ಈಗ ನೀ ಹೊಡ್ಸ್ಬಾರಲ್ದೆ ಮತ್ತವ್ರ ಮ್ಯಾಲವ್ರನ್ನ ಹೊಡ್ಸ್ಬೇಕಂತ ಮಾಡಿದಿ.
ಅದಕ್ಕ
ಭಿತ್ತಿ ಅಲ್ಲಿ ತಳಗಿಳಿ ಕಟ್ಟಿ ಮ್ಯಾಗಿನ ಮತ್ತೆ ಇಲ್ಲಿ ಜಾತ್ರೆ ಸುಳ್ಳಾಗಿತ್ತು.
ಅದಕ್ಕೆ ಇರ್ಲಿ.
ಹಾ.
ಇರ್ಲಿ ಮಲ್ಲ. ಇನ್ನೊಂದೆರಡು ಪ್ರಶ್ನೆ ಕೇಳ್ಯಾರ ಅವ್ರು.
ಏನಪ್ಪ?
ಏನ್ ಕೇಳಿದ್ರಂದ್ರ,
ಹಾ.
ನಾವು ಸತ್ಯದ ಧರ್ಮದ ಮಾರ್ಗ ಹಾಡ್ತೇವೆ.
ಹಾಡ್ತೇವ್.
ಹೌದಲ್ಲ?
ಹಾಡ್ತೇವಲ್ಲ.
ಮಾರ್ಗ ಹಾಡ್ತೇವು.
ಹಾ.
ಮತ್ತ ಇನ್ನೊಂದು ಪ್ರಶ್ನೆ, ನಿಮ್ಮಲ್ಲಿ ಯಾರ ಭೇದ ಮಾಡ್ಯಾರ?
ಏನು? ಹೌದ್. ಹಾಡಿನ ಭೇದಲ್ಲಿದ್ದಾವತ್ತೆ ನಾವು ಹಾಡ್ತೀವಿ, ನೀವು ಹಾಡ್ತೀರಿ.
ನೀವು ಹಾಡ್ತೀರಿ, ನಿಮ್ಮಲ್ಲಿ
ನಮ್ಮಲ್ಲಿ ಹಿಂಗ ಭೇದ ಆಗ್ಯಾವ, ನಿಮ್ಮಲ್ಲಿ ಎಲ್ಲಿ ಆಗ್ಯಾವ ಅಂತ ಕೇಳ್ತಾರ ಅವರು.
ಭೇದ ಎಲ್ಲಾಗ್ಯಾವು?
ಹಾ.
ಇದು ಒಂದನೇ ಪ್ರಶ್ನೆ. ಯಾರು ಕೇಳ್ಯಾನ?
ಕೇಳ.
ಯಾರು ಕೇಳ್ಯಾನ? ನಮ್ಮ ತಂಗಿ ಹಾಡಿದ ಸಾಹಿತ್ಯದೊಳಗೆ ಒಂದು ಸಂಶಯ ಬಂದು ಒಂದು ಪ್ರಶ್ನೆ ಕೇಳ್ಯಾನ. ಮತ್ತೊಂದು,
ಏನಪ್ಪ ಅಮೋಘ ಸಿದ್ದಾಗ?
ಪಾರ್ವತಿ ದೇವಿ ಮಾಡ್ಯಾಳ ಹಾನಿ.
ಅಮೋಘ ಸಿದ್ಧನ ಭಕ್ತಿ ಮಾಡಿನೇ ಹಾನಿ.
ಅದಕ್ಕ ಕೈಲಾಸದೊಳಗೆ ಯಾವ ನಪ್ಪ ಯೋಗಿದ ಅಮೋಘ ಸಿದ್ಧ ದಿನಂಪ್ರತಿ ಹೂಕಾಯಿ ಸೀತಾ ತಗೊಂಡ್ಬರಕ್ ಹೋಗ್ತಿದ್ದ.
ಹಾ. ಹಾ. ಹೋಗ್ತಿದ್ದ.
ಹೋಗೋ ಟೈಮ್ದಾಗ ಒಂದು ದಿವಸ ಪಾರ್ವತಿ ದೇವಿ ಏನ್ ಮಾಡಿದ್ರು?
ಹೌದು.
ಬಾರ್ಕಾವತಿನ ಸುಂದರವಾದಂತ ಕನ್ಯಾ ಕೊಟ್ಟು ಕಳಿಸಿದ್ರು.
ಕಳಿಸಿದ್ರು.
ಹೌದಲ್ಲ?
ಹೌದು.
ಕೊಟ್ಟು ಕಳಿಸಿದ ಕಾಲಕ್ಕೆ, ಪಾರ್ವತಿ ದೇವಿ ಕೊಟ್ಟು ಕಳಿಸಿದ ಕಾಲಕ್ಕ ಅಮೋಘ ಸಿದ್ಧನ ಮುಂದ ಬಂದಾಕಿ ಅಡ್ಡಗಾಲ ಬಂದು ನಿಂತು ನೃತ್ಯ ಮಾಡ್ಕೊತ ನಿಂತಳು.
ಮುಂದ ಹೌದು. ಹಾ.
ಇದು ಪೂಜೆ ಹಾನಿ ಆಯ್ತು ನೋಡು.
ಹಾನಿ ಆಯ್ತಲ್ಲ.
ಅಲ್ಲ, ನಾ ಏನಂತೀನಿ, ಒಂದು ಉದಾಹರಣೆ ಹೇಳ್ತೀನಿ ನಾನು.
ಈಗ ನಡೆಯುವಂತ ದಾರಿ ತರುವ ಒಂಜರ ತಳ ಐತಿಲ್ಲ ನಿನ್ನ ಮತ್ತು
ಇರ್ಲಿ. ಅದಕ್ಕ ಇರ್ಲಿ ಇರ್ಲಿ.
ತುಂಬ್ತದ ನನಗ.
ಅದಕ್ಕೆ ಇನ್ನೊಂದು ಮಾತು ಹೇಳೋದು ಇಲ್ಲಿ. ಇಲ್ಲಿ ಎಲ್ಲ ದೈವದವರು ಶಾಣ್ಯರು ಕೂತಾರ, ಪಂಡಿತರು ಕೂತಾರ.
ಏನು? ಹೌದು.
ಎಲ್ಲೇ ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಾಗಿರ್ತದ.
ಒಳ್ಳೆ ಕಾರ್ಯಕ್ರಮಕ್ಕೆ ಹೊಂಟಿದ್ದೆವು.
ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರ್ತದ. ಗಪ್ಪನ ಬೆಕ್ಕ ಆಟಗಾಲ ಆಯ್ತಂದ್ರ ಹೆಂಗಾಕತ್ರಿ?
ಬರೇ ಎದ್ದು ಹೊಂಟಿ ಅಂದ್ರೆ ಹಾಕದೆ ಅರ್ಬಾಯಿ ಹುಸುಳಿ ಮಗನ ಅಂತಾರ ನಮಗ.
ಅದಕ್ಕ ಅಮೋಘ ಸಿದ್ಧನ ಪೂಜೆ ಹಾನಿ ಮಾಡ್ಬೇಕಂತ ಬಾಳಕಾವತಿನ ಕೊಟ್ಟಿ ಕಳ್ಸ್ಯಾಳ ಪಾರ್ವತಿ.
ಹ. ಮುಂದೆ ನರ್ತನೆ ಮಾಡಿ ಮಾತಾಡ್ದಾಗ ಯಾರ್ಯಾರು ಸ್ವಲ್ಪ ಹೋಗ್ಯಾದ.
ಅದಕ್ಕ ಅಲ್ಲಿ ಹಾನಿ ಆಗ್ಯದ, ಟೈಮು ಹೋಗ್ಯದ. ಅದರ ಸಂಬಂಧ ಆ ಮಾತಿನ ತಾತ್ಪರ್ಯ ನೋಡಿ ಆಕಿ ತಂಗಿ ಸಾಹಿತ್ಯ ಮಾಡ್ಯಾಳ.
ನಿಂದೊಂದು ಫೋಟೋ ಕುಡಿಯುತ್ತಿನ ದುದನಿ ಬಸ್ ಸ್ಟ್ಯಾಂಡ್ ಹಚ್ತೀನಿ, ಕಿಸೆ ಕಳ್ಳರಿಂದ ಎಚ್ಚರಿಕೆ ಅಂತ ಹೇಳಿ.
ಅದಕ್ಕೆ ಇರ್ಲಿ.
ಹ್ಮ್.
ಇನ್ನೂ ಒಂದು ಮಾತು.
ಏನು?
ಇಲ್ಲಿ ನಮ್ಮನ್ನ ನೋಡಿ ನೀವು ಮಾರ್ಗ ಹಾಡ್ತಿರೋ, ಏನು ನಿಮ್ಮಲ್ಲಿ ಏನಾದ್ರು ಐತು ಹಂಗ ಸಾಹಿತ್ಯ?
ಹಾ. ಒಟ್ಟ ನಿಮ್ದೇ.
ಒಂದು ಮಾತು ಹೇಳೋದು ಇಲ್ಲಿ.
ಏನ್ರಿ?
ಯಾಕಪ್ಪ ಅಂದ್ರ ಯಾವ ನನ್ನಪ್ಪ ಯೋಗಿದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಧರ್ಮರು.
ಹಾ. ಧರ್ಮಲ್ಲ.
ಯಾರ್ಯಾರು?
ಅವತಾರ ಸಿದ್ಧ.
ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ತ, ಕಡಿವಟ್ಟ ಕನ್ನಪ್ಪ ಮುತ್ತ, ಒಬ್ಬ ಕ್ಷಣ ಮಗಳು ರಬುಕಾದೇವಿ.
ಹಾ.
ನಾಲ್ಕು ಮಂದಿ ಧರ್ಮರು, ನಾಲ್ಕು ಮಂದಿದಿಂದ 21 ಧರ್ಮರು, 21 101 ಧರ್ಮರು, 101 ಧರ್ಮದಿಂದ 1700 ಸಿದ್ಧರು ಸಂತತಿ.
ಹೌದು.
ಇದು ನಮ್ಮ ಧರ್ಮರು.
ಧರ್ಮರು.
ಹೌದಲ್ಲ?
ಹಾ.
ನಾವು ಸತ್ಯ ಸಿದ್ಧರ ಧರ್ಮರ ಮಾರಾಗೋತ್ ಹಾಡ್ತೇವೆ.
ಆಡ್ತೇವ್.
ನೀವು ರಾಯರ ವಂಶದವ್ರು ಹೆಂಗತ್ತೀರಿ?
ಹೆಂಗ?
ಆಲಕ್ ರಾಯ್, ಪಾಲಕ್ ರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ, ಮಾಳಿಂಗರಾಯ, ಜಗ್ರಾಯ ರಾಯರು.
ತುಕ್ಕಪ್ರಾಯ. ಹೌದು.
ಮತ್ ನೀವೆಲ್ಲಿ ರಾಯರ್ದ ಹಾಡ್ತೀರಿ?
ಎಲ್ಲಿ ಹಾಡ್ತೀರಿ ನೀವು ರಾಯರ್?
ಏನು ನಮ್ಮ ನೋಡಿ ನೀವು ಹಾಡ್ತೀರೋ? ನಾವು ಸತ್ಯ ಧರ್ಮರು ಮಾರಾಗುವಂತೇವ್ ನಾವು. ನಮ್ಮಲ್ಲಿ ಧರ್ಮರದಾರ.
ಅದಾರ.
ನಿಮ್ಮಲ್ಲಿ ಯಾರಾಗ್ಯಾರ ಧರ್ಮರು?
ಕುಟ ಹಾಯ್ ತುಮಚ ಧರ್ಮ ಕುಟ ಹಾಯ್ ಮುಂದಿನ ಸಂಧಿ ಪೂಜೆ ನಾನು ನಿನ್ನ ಹಿಡಿದು ಗೀಚ್ತೀನಿ ಮತ್ತ.
ಅದಕ್ಕ ಧರ್ಮರು ನಮ್ಮಲ್ಲಿ ಅದಾರ.
ಹಾ.
ನಾವು ಧರ್ಮರ ಮಾರ್ಗ ಹಾಡ್ತೇವೆ.
ಹಾಡ್ತೇವು.
ನಿಮ್ಮಲ್ಲಿ ಯಾರು ಧರ್ಮರು ಅದಾರ? ನಾಲ್ಕು ಮಂದಿಯಿಂದ 21,700 ಮಂದಿ ನಮ್ಮಲ್ಲಿ ಧರ್ಮರು ಅದಾರ.
ಅದಾರ.
ಅದಕ್ಕ
ಹಾ.
ಇನ್ನು ಅವ್ ನಮಗ್ ಕೇಳ, ನಾವು ಸ್ವಲ್ಪ ಒಂದು ಸಂಶಯ ಬಂದಲ್ಲಿ ಕೇಳ್ಬೇಕಾಗ್ಯದ.
ಏ ಕೇಳಲ್ಲ.
ಹೌದಲ್ಲ?
ಒಂದಲ್ಲಿ ಯಾರು ಕೇಳು.
ಯಾವ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ?
ನೀನೇ ಕೇಳ್ತೇವೆ, ನಾನೇ ಕೇಳು.
ಇಲ್ಲ, ನಾ ಕೇಳ್ತೀನಿ.
ಹ್ಞೂ, ಮತ್ತ.
ನಿನಗೆ ಮತ್ತೆ ಮುಂದಿನ ಸ್ಟೇಜಿಗೆ ಬಿಡ್ತೀನಿ.
ನಾನು ಗಜಿ ತಡೆಯಲ್ಲ, ನೀನೇ ಕೇಳು.
ಅದಕ್ಕೆ ಮುಂದಿನ ಸಂಧಿಗೆ ಸ್ಟೇಜಿಗೆ ಬಿಡ್ತೀನಿ ನಾ, ಈ ಸ್ಟೇಜಿಗೆ ಏನು ಬೇಡ.
ಜಾರ್ಸ್ ನೀನೇ.
ಅದಕ್ಕ ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ದಿನಂಪ್ರತಿ 1001 ಹೂ ತಂದು ಸೇವೆ ಮಾಡ್ತಿದ್ದ ಗುರುವಿಂದ.
ಹಾ. ಹೌದಾ?
ಒಂದು ದಿವಸ ಏನಾಯ್ತಂದ್ರ, ಹೂವ ಹರಿದು ಬುಟ್ಟಿ ಒಳಗೆ ಹಾಕೋತಿದ್ದ.
ಹಾ. ಹಾ.
ಹಾಕೊಳ್ಳೋ ಟೈಮ್ದೊಳಗ ಕೈಯನ್ನು ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಹಾ.
ನನ್ನಪ್ಪ ನೋಡಲಾರ ತಪ್ಪಿ ಅದ್ರ ಮೇಲೆ ಕಾಲಿಟ್ಟ.
ಹೂವಿನ
ಕಾಲಿಟ್ಟ.
ಹೌದು.
ಬಾಡಿದ ಹೂವ ಗುರುವಿಗೆ ಏರ್ಸ್ಬಾರ್ದಂತ ತಿಳ್ಕೊಂಡು ಆ ಹೂವ ಅಲ್ಲೇ ಹೋಗುದು, 1000 ಹೂವ ತಗೊಂಡ್ ಬಂದ.
ಯೋಗಿನಾಥ ಮೋಕ್ಷಿದ್ದ. ಹಾ.
ಅವಾಗ ಸೋಮಲಿಂಗ ಅಂತಾರ, ಗಾರ್ಗನ್ನ ಗುಂಗುರಿ ಮೀಸಿ ತಿರುಗಿ, ಯಾಕೋ ಮಸಿದ್ದ ದಿನಂಪ್ರತಿ 1001 ಹೂ ತಂದು ಸೇವೆ ಮಾಡ್ತಿದ್ದಿ, ಇವತ್ತು ನನ್ನ ಸೇವಾ ನಿನಗೆ ಬ್ಯಾಸರ ಆಯ್ತೇನ?
ಹೌದಾ? ಇವತ್ತ ಒಂದು ಹೂವು ಯಾಕೆ ಕಡಿಮೆ ಬಿತ್ತು?
ನನ್ನ ಸೇವಾ ಬ್ಯಾಸರ ಬಿಟ್ಬಿಡು ಇವತ್ತಿಗಂದ.
ಹಾ.
ಅವಾಗ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ, ಯಪ್ಪ, ನಿನ್ನ ಸೇವಾ ನನಗೆ ಬ್ಯಾಸರ ಆಗಿಲ್ಲ.
ಯಪ್ಪ. ಗುರುವೇ. ಹೌದು.
ಹೌದಲ್ಲ?
ಹಾ.
ಆ ದಿನಂಪ್ರತಿ 1001 ಹೂ ತಂದು ಸೇವಾ ಹೂವ ತಗೊಂಡ್ ಬಂದು ಸೇವೆ ಮಾಡ್ತಿದ್ಯಾ, ಇವತ್ತು 1000 ಹೂವ ತಗೊಂಡ್ ಬಂದೀನಿ.
ಹೌದು. ಬಂದೀನಿ.
ಹೌದಲ್ಲ?
ಹಾ.
ಆ ಹೂವಿನ ಬದಲಿನ ರುಂಡನ ಕರೆದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೀನಿ ಅಂತೇಳಿ ತನ್ನ ರುಂಡನ ಕರೆದು ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ.
ಬರೇ ಒಂದು ಹೂವಿನ ಸಲುವಾಗಿ.
ಹೌದಲ್ಲ?
ಹಾ.
ಅವಾಗ ಸೋಮಲಿಂಗ ಅಮೋಘ ಸಿದ್ಧ ಹರಕೆ ಕೊಟ್ಟ.
ಏನಂತ?
ಆ ಹೂವಿನ ಬದಲೇನು ರುಂಡ ಕರ್ಕೊಂಡಿಲ್ಲ, ಅದು ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗಲಿ, ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗಲಿ, ಈ ಏನ ಹೂ ಇಟ್ಟಿರ್ತಕ್ಕಂಥ ಏನು ಪಾದ ಕರ್ಕೊಂಡಿನ ಅದು ಗುಡಿ ಮುಂದೆ ಪಾದಗಟ್ಟಾಗಲಿ,
ಹೌದು. ರುಂಡ. ಮಕ. ಹೂವಿನ ಮೇಲೆ ಪಾದ ಇಟ್ಟಿಲ್ಲ, ಪಾದ ಕಡ್ಕೊಂಡು ನೋಡು.
ಅದು ಪಾದಗಟ್ಟಾಗಲಿ,
ಗುಡಿ ಮುಂದೆ ಪಾದ ಗಟ್ಟಾಗ್ಲಿ.
ನೀ ದೇಹ ನಿತ್ತದು ನೋಡಿ ಇದು ಗುಡಿ ಮುಂದೆ ಆಲಗಾಂಬಲಾಗ್ಲಿ ಅಂತೇಳಿ ಸೋಮಲಿಂಗ ಅಮೋಘ ಸಿದ್ಧಗ ಹರಕೆ ಕೊಟ್ಟ.
ಅದೇ ಪ್ರಕಾರವಾಗಿ ನಮ್ಮ ಅಮೋಘಸಿದ್ಧನ ಗುಡಿ ಮುಂದ
ಇವತ್ತಾದ್ರೂ ಆಲಗಂಬದವು,
ಪಾದಗಟ್ಟದ, ಪಲ್ಲಕ್ಕಿಗ ಮಕ ಅದಾವು.
ಮಕದವು.
ಹಾ.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಕೇಳುವುದಾದ ಯಾಕಂತೇಳಿ ಶೈಲಿ 2-3 ಕಾಣ್ತಾವು.
ಚಾರ್ಜು. ಹಾ. ಹಾ.
ಇವರು ರೇವಣ ಸಿದ್ದಂದು ಹಾಡ್ತಾರ, ಮಾಳಿಂಗರಾಯಂದು ಹಾಡ್ತಾರ, ಬೀರದೇವ್ರದು ಹಾಡ್ತಾರ.
ಅದೊಂದ್ ಬೇರೆ ಟೊಂಗೆ, ಅದೊಂದು ಬೇರೆ ಟೊಂಗೆನೆ ನಿಮ್ದು, ಅದೊಂದು ಟೊಂಗೆ ಬೇರೆನೆ.
ಮತ್ತ ಇಲ್ಲಿ ನಮ್ಮಪ್ಪ ಅಮೋಘ ಸಿದ್ಧ ಮಾಡಿದ ಸಂಬಂಧ ಹಿಂಗ ತಗೊಂಡು ಬಂದ ನಾವು.
ಹಾ.
ಮತ್ತ ನಿಮ್ಮಲ್ಲಿ ಬೀರದೇವರ ಪಲ್ಲಕ್ಕಿ, ಬೀರದೇವರ ಪಲ್ಲಕ್ಕಿ ಒಳಗೂ ಮೆರವಣಿಗೆ ಹಾಕದ.
ಗುಡಿ ಮುಂದ, ಗುಡಿ ಮುಂದ ಆಲಗಂಬ,
ಬೀರದೇವ್ರ ಗುಡಿ ಮುಂದೆ ಆಲಗಂಬ ಅದ, ಪಾದಗಟ್ಟೆ ನಾವು.
ಪಾದಗಟ್ಟದವು. ಹಾ.
ಕರೆ ಇಲ್ಲಿ ನಮ್ಮಲ್ಲಿ ಹಿಂಗಾಗಿ ಸಂಬಂಧ ಹಿಂಗದ.
ಹಾ.
ಇಲ್ಲಿ ಬೀರದೇವರ ಚರಿತ್ರೆ ಒಳಗ,
ಏನಾಗ್ಯದ?
ಏನಾಗ್ಯದ, ಎದ್ರ ಸಂಬಂಧ ನೀವು ಬಂದು
ಏನು ನಮ್ಮ ಅಮೋಘಸಿದ್ಧನ ನೋಡಿ ನಿಮ್ಮ ಗುಡಿ ಮುಂದೆ ಹಿಂಗ ಆಲಗಂಬ ಪಾದಗಟ್ಟಿ ಕಟ್ಟ್ಯಾರ.
ಏನು ನಮ್ಮನ್ನು ನೋಡಿ ನೀವು ಮಾಡ್ತೀರೋ ಹಿಂಗ? ಇಲ್ಲಿ ನಂದು ವಾದದ.
ಮುಂದೆ.
ಯಾಕತ್ತೇಳಿ ಮಲ್ಲ ಅವಸರ ಮಾಡಕ್ ಹೋಗ್ಬೇಡ.
ಹಾ. ಇಲ್ಲ.
ಯಾಕತ್ತೇಳಿ ಆ ಸಿದ್ಧರ ಬಳಿ ವ್ಯತ್ಯಾಸ ಮಾಡುದಿಲ್ಲ.
ಹ್ಮ್. ಒಟ್ಟ ವ್ಯತ್ಯಾಸ ಇಲ್ಲ.
ಯಾಕತ್ತೇಳಿ ಸರಜೋಡಿ ಕಲಾವಂತರು ನಮ್ಮನ್ನು ನೋಡಿ ಮಾರ್ಗ ಹಾಕ್ತೀರ? ಇದು ಪ್ರಶ್ನೆ ಕೇಳಬೇಕಾಗ್ಯದ.
ನಮ್ಮ ನೋಡಿ ನೀವು ಪಾದಗಟ್ಟಿ ಕಟ್ಟಿರೋ, ಆಲಗಂಬ ಕಟ್ಟಿರೋ, ಪಲ್ಲಕ್ಕಿ ಒಳಗ ಮಕ್ಕ ಇಡ್ತೀರೋ.
ಯಾಕಂತೇಳಿ ಮಾಳಿಂಗರಾಯನ್ ಹೇಳ್ತೀರಿ ನೀವು.
ಹಾ.
ಮಾಳಿಂಗರಾಯನ ಕಾಕ ಸೋಮರಾಯ ಗೌಡ ಆ ಸಾಡಬಾವನ ಗುಡದಾಗ ಹೋಗಿ
ಕಾಕ. ಹಾ. ಶಿರಚ್ಛೇದನ ಮಾಡ್ಕೊಂಡಾನ.
ಅವಾಗ ಬಂದದ ನಾವು ಒಪ್ಕೋತಾನ ಅದಕ್ಕ.
ಆದ್ರೆ ಬೀರಪ್ಪಗ ರೇವಣ್ ಸಿದ್ದಕ್ಕೆ ಕುಟ್ಲ ಅಲ್ಲ.
ಅದನ್ನು ಮುಂದಿನ ಸಲ ಹೇಳ್ಬೇಕು.
ಗೊತ್ತಾತು ಲೌಡಿ ರೊಕ್ಕ ಬಿಡುದು.
ಹಾ.
ರೊಕ್ಕ ಬಿಡ್ಲಕ್ ಬಂದಿ.
ಅದಕ್ಕ
ತುಕದಾಗ ನೊಣ ಬಿದ್ರೆ ಚೀಪ್ ಹೋಗ್ಯಾವ, ನೀನು ರೊಕ್ಕ ಬಿಡ್ತಿ ಇಲ್ಲಿ. ಮೊಳಕಾಲ್ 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 ಕಾಣಿಸಿದ್ ಗೊತ್ತಿಲ್ಲ ಮಾನ್ಯ ವೈನಿ ನಿನಗ.
ಅದಕ್ಕಿರ್ಲಿ.
ಬಿಡು, ಯಾರ ಮೇಲೆ ರೊಕ್ಕ ನಾನೇ ಒಯ್ತೀನಿ.
ಇರ್ಲಿ ಜನ.
ಇಲ್ಲ ಮೈ, ಇಲ್ಲ ಮೈ ತುಂಬಲ್ಲ ನನಗ ಈಗ ಜರ ಕಮ್ಮಿ ಆಗ್ತದ, ಇಂಥವ್ರು ಬರ್ರ ಹೆಚ್ಚಾಗ್ತದ.
ಅದಕ್ಕ ಯಾಕತ್ತೇಳಿ ಮಲ್ಲನ, ದೇವ್ರ ಬಳಿ ವ್ಯತ್ಯಾಸ ಮಾಡುದಿಲ್ಲ.
ಹಾ. ಹಾ.
ಯಾಕತ್ತೇಳಿ ನಮ್ಮಲ್ಲಿ ಸೋಮಲಿಂಗ, ಅವರಲ್ಲಿ ನಮ್ಮಲ್ಲಿ ಅಮೋಘ ಸಿದ್ಧ, ರೇವಣ ಸಿದ್ಧ, ನಮ್ಮಲ್ಲಿ ಮಂಗರಾಯ, ಅವರಲ್ಲಿ ಮಾಲಿಂಗರಾಯ, ನಮ್ಮಲ್ಲಿ ಬೈಲು ಬುತ್ತಾಳಪ್ಪ, ಅವರಲ್ಲಿ ಬಿಜ್ಜರಿಗೆ ಬುಳ್ಳಪ್ಪ, ನಮ್ಮಲ್ಲಿ ಹೆಣ್ಣು ದೇವರೊಳಗ ಬಬಲಾದಿ ಕೊಂತೆವ, ಅವರಲ್ಲಿ ಹೆಣ್ಣು ದೇವರೊಳಗ ಚಿಂಚಲಿ ಮಾಯವ.
ಹಾ. ಹೌದು. ಬೀರ್ಲಿಂಗ, ಅವರಲ್ಲಿ ಹಾ. ಹಾ. ಹೌದಾ? ಹಾ. ಒಳ್ಳಪ್ಪ. ಹಾ. ಹೌದಾ?
ಯಾಕಂತೇಳಿ ದೇವ್ರ ಬಳಿ ವ್ಯತ್ಯಾಸ ಮಾಡಿ ಮಾತಾಡುದಿಲ್ಲ.
ಹಾ. ಹಾ.
ಹೆಂಗ ಆಗ್ಬೇಕ ಇವತ್ತಂದ್ರ?
ಮಾತಾಡು, ದೀಪಾವಳಿ ಅದ ಮಾಳಿಂಗ್ರಾಗ ಹೋಗುದು ಮಾತಾಡು, ಸಿದ್ದಾಪುರಕ್ಕೆ ಹೊಂಟೆ ಸುಡ್ಗಾಡಕ್ ಹೋಗತ್ತೀನಿ ನಾನು.
ಅದಕ್ಕಿರ್ಲಿ ಇರ್ಲಿ, ಅದಕ್ಕಿರ್ಲಿ, ಬಹಳ ಮಾತಾಡಿ ಅವನು ಮಸ್ತರ್ ಶಾಣೆ ಅದಾನ.
ಹ್ಮ್. ಹಾ. ಹೌದ್. ನಾ ಇವತ್ತು ಬ್ಯಾರೆ ಆಗಿ ಅನ್ನೋದು ಗೊತ್ತಿಲ್ಲ ಅವನಿಗೆ.
ಇಲ್ಲ, ಮುಂದಿನ ಸಂದಿಗೆ, ಮುಂದಿನ ಟೇಜಿಗೆ, ಮುಂದಿನ ಟೇಜಿಗೆ ಮತ್ತೆ ಅಲ್ಲಿ ಕೂಡ್ತೀನಿ, ಅವತ್ತು ನಿನ್ನ ಹಸ್ತನ.
ಹ್ಮ್. ಹ್ಮ್. ಬ್ಯಾರೆನೇ ಅದು. ಹೌದು.
ಹಾ, ಬರೋಬ್ಬರಿ ಆಗ್ತದ.
ಹಾ. ಹೌದು.
ಅದಕ್ಕೆ ಅವರು ಸಹ ಆಲ್ಮಠ ಅನ್ನುವಂಥದ್ದು ಹರ್ಕೊಂಡು ಕುಡ್ದಾರಲ್ಲ, ಅವ್ರ ಜೋಡಿ ಏನು ತಕರಾರಿಲ್ಲ.
ಹೌದು. ಹಾ.
ಕರೆ ಆದ್ರೂ ಒಂದು ಮಾತು ಹೇಳೋದು ಮಲ್ಲ, ಇಲ್ಲಿ ವ್ಯವಹಾರ ಯಾಕಪ್ಪ ಅಂದ್ರೆ ಇದು ಮಾದನಿಪ್ಪರ್ಗ ಗ್ರಾಮ ಅಂದ್ರೆ ಇಲ್ಲಿ ಅಮೋಘ ಸಿದ್ಧನ ಸಂತತಿ ಅವರು ಅದಾರ, ಮಾಳಿಂಗರಾಯನ ಸಂತತಿ ಅವರು ಅದಾರ,
ಏನ್ರಿ? ಹೂ ಮಾರುವಂತ ಜಾಗ. ಎಲ್ಲ ಧರ್ಮದ ಜನ ಅದ.
ಹೌದಲ್ಲ?
ಹೌದು.
ಇಲ್ಲಿ ಹೂ ಮಾರೋ ಜಾಗ ಇದು.
ಹೌದ.
ಇಲ್ಲಿ ಏನೇನೋ ಹೊಲಸು ಮಾತಾಡಿ ಹುಲ್ಲು ಮಾರು ವ್ಯವಹಾರ ಆಗಬಾರದು.
ಹೊಲಸು ಮಾಡೋದು ಬೇರೆ ಕಾರ್ಯಕ್ರಮ.
ಹಾ, ಯಾಕಂತೇಳಿ ಆ ಕಲಬುರ್ಗಿ ಅವರು ಶಿವನಿಗೆ ಅವರು ಬಂದಿದ್ರು, ಹಿಂಗ ಹೊಲಸು ಮಾಡ್ಯಾರಂದ್ರೆ ಅದು ಮಾತ ತಪ್ಪಕ.
ಹಾ. ಹೌದು.
ಯಾಕೆ ಇದು ವಡ್ಡಿ ಒಳಗೆ ಸಿದ್ಧರ ಸೇವಾ.
ಅಲ್ಲ, ಹಾಡೋರು ಚಂದ ಅದ, ಹಾಡೋರು ತಳಮೆಟದವ್ರು ಬಾರ್ಚಾಡೋರು ಹಿಂಗಾಡದವ್ರು ಅವ್ರಿಗೆ ಎತ್ಕೊಂಡು ಕುಣಿಯಂಗ ಅನಿಸ್ತದ.
ಹಾ,
ಇವ್ ಮಾತಾಡೋ ನೋಡೋಣ ಎತ್ತಿ ಕಿರ್ಸಂಗ ಆತದ ನನಗ.
ಅದಕ್ಕಿರ್ಲಿ, ವಡ್ಡಿ ಒಳಗೆ ಸಿದ್ಧರ ಸೇವಾದಾಗ ಬೇರೆ ಅಂತ ತಗೊಂಡ್ಬರೋದು ಬೇಕಾಗಿಲ್ಲ.
ಹ್ಮ್. ಹೌದು.
ಅದಕ್ಕೆ ಇಲ್ಲಿ ವ್ಯವಹಾರ ಅನ್ನುವಂಥದ್ದು ಹೆಂಗ ಆಗಕತ್ತೈತಿ ಇವತ್ತು ಒಂದ್ ಸ್ವಲ್ಪ ಅಂದ್ರ, ಕೂಸ ನಾಯಿ ಕುಣಿ ಬೇಡ್ದಂಗ ಆಗತ್ತದ.
ಹೆಂಗ ಆಲಕತ್ತದ? ಕೂಸ್ಯಾಗ ನಾಯಿ ಕುನಿ ಬೇಡ್ತದ ಮಗನ್ ಚಾಕ್ಲೇಟ್ ಐಬಿ ಓಟಿ ಬೀಳಂಗಿಲ್ಲೇನು?
ಅದಕ್ಕ
ಹ್ಮ್.
ಹೆಂಗ್ ಹೇಳುದಂದ್ರ ಕೂಸು ನಾಯಿ ಕುಣಿ ಹೆಂಗಂದ್ರ, ಇಬ್ಬರು ಗಂಡ ಹೆಂಡತಿ ಮನೆ ಒಳಗಿದ್ರು.
ಹೆಂಗ್ ಬೇಡ್ತದ್ರಿ? ಹೌದು, ಇಬ್ರು ಗಂಡ ಹೆಂಡ್ತಿದ್ರು.
ಇದ್ರಲ್ಲ, ತಾಯಿ ಚೊಚ್ಚಲ ಹರಿದಳು, ಮಚ್ಚಲದ್ರ ಮೇಲೆ ಮತ್ತೆ ಬಸರಿದ್ರು.
ಹಾ. ಬಸರಿದ್ರು ಅಂದ್ರ ಹೊಟ್ಲಿದ್ರು, ಪ್ರೆಗ್ನೆಂಟ್ ಇದ್ರು.
ಇಲ್ಲ, ಹರಿದಿಲ್ಲ ಮತ್ ನೀನು ಪೈಲಿನ ಹರಿದಿಲ್ಲ.
ಇಲ್ಲ ಇಲ್ಲ, ಹಡದಿಲ್ಲ. ಹೌದು, ಪ್ರೆಗ್ನೆಂಟ್.
ಅದಕ್ಕ ತೊತ್ತಲು ಹರಿದಳು ಮತ್ತಲ ಮೇಲೆ ಮತ್ತೆ ಬಸರಿದ್ರು.
ಹೌದು.
ಗಂಡ ಹೆಂಡ್ರ ನಡು ಜಗಳ ಚಾಲು ಆಯ್ತು.
ರಾತ್ರಿ ಬರೋದಾಗ ಏನ್ ಕಡಿಮೆ?
ಹಾ. ರಾತ್ರಿ ಬಾರಲ್ಲಿ ಹಗಲು ಬಾರಕ್ರಲ್ಲಿ ಗಂಡ ಹೆಂಡ್ರ ನಡು ಜಗಳ ಚಾಲು ಆಯ್ತು.
ಹಾ. ಹೌದು.
ಗಂಡಿದ್ದ ಒಂದ ನನಗೆ ಗಂಡಸ ಮಗ ಬೇಕಂತೇಳಿ, ಹೆಂಡತಿದ್ದಕ್ಕೆ ಅಂದಳು ನನಗೆ ಹೆಣ್ಣು ಮಗಳ ಬೇಕಂತೇಳಿ.
ಹೌದಾ?
ಆ ಹೆಂಡತಿ ಬಾಳ ಹುಷಾರಿದ್ದಳು ಮಲನ.
ಹಾ.
ಹೆಂಗ ಆದ್ರೆ ನಾವು ಹೊತ್ತು ಮುಳುಗ ಬಡಿದಾಡಿ ಸಾವ್ತೇವು.
ಸಾಹಿತ್ಯವು.
ಏನು ನೋಡು, ತೊತ್ತಲು ಕೂಸೇನು ಮಕ್ಕೊಂದೈತ್ಲ.
ಹೌದಾ?
ಆ ಕೂಸಿನ ಎಬ್ಬಿಸಿ ಕುಂದಿರ್ಸಿ ಕೇಳುವಂದ್ರ ಅವ್ರು.
ನನ್ನ ಮಾತು ಕೇಳಿ ಹೋಗಿ ಕಂಬದ ವಾಯರ್ ಗೇರ್ ಹಿಡ್ದಿ ಮತ್ತ.
ಕೇಳಿದ್ರು. ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡ್ತು.
ಏನಂತೇಳಿ?
ಅಪ್ಪಿ, ನಿನಗ ಆಡಾಕ ತಮ್ಮ ಬೇಕು ಅಥವಾ ತಂಗಿ ಬೇಕು ಅಂತ ಕೇಳಿದ್ರು. ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡ್ತು.
ಏನ್ ಹೇಳ್ತ್ರಿ?
ಆಡಾಕ ತಮ್ಮನು ಬೇಡ, ತಂಗಿನೂ ಬೇಡ, ನಾಯಿ ಕುನಿ ಬೇಕಂತದು.
ಹೌದಾ?
ನಾಯಿ ಕುನಿ ಹಡಿದಿರ್ತದ.
ಹಿಂಗಾಗ್ಬಾರ್ದು ವ್ಯವಹಾರ.
ಹಿಂಗ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಇದು ಹೂ ಮಾರೋ ಜಾಗ.
ಜಾಗ.
ಹಾ. ಅದಕ್ಕೆ ಬೆಂಕಿ ಅಂತ ದೇವರ ಒಟ್ಟ ನಮ್ಮ ಅಪ್ಪನ ಬಳಗದ ಮೇಲೆ ಹಾಡ್ಯಾರ ಅವ್ರು.
ದೇವ್ರ ಮೇಲೆ ಹಾಡ್ಯಾರ. ಹಾಡ್ಯಾರ.
ನಮ್ಮ ಅವನ ಬಳಗ ಬಹಳ ಚಂದ ಕೂತವ್ರು.
ಹೌದು, ಈಗ
ನಮ್ಮ ಅವನ ಬಳಗದ ಮೇಲೆ ಒಂದು ಒಳ್ಳೆ ಕ್ಯಾಲಿ ಅನಿಸಿ ಯಥಾ ಪ್ರಕಾರ ದೊಡ್ಡ ಕಲಾವಂತರಿಗೆ ಪಾಳೆ ಹೊಕ್ಕದ.
ಅಣ್ಣ ತಂಗಿ ಕ್ಯಾಲಿ.
ಅಣ್ಣ ತಂಗಿ ಕ್ಯಾಲಿ.
ಹೌದು.
ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದು.
ಸಭಾ ಹಿಂಗ ಶಾಂತ.